Hey guys, welcome back our new video. So ಇದು ಸ್ಕಿಪ್ ಮಾಡ್ದೇ ನೀವು ನೋಡಿದ್ರೆ ಮಾತ್ರ ಅರ್ಥ ಆಗೋದು. ಸೊ ಇಲ್ಲಾಂದರೆ ಅರ್ಥ ಆಗಲ್ಲ. ಸೊ ಇದನ್ನು ಸ್ಕಿಪ್ ಮಾಡದೆ ನೋಡಿ. ಸೊ ಇದೊಂದು secret Place, ಜಾಸ್ತಿ ಯಾರಿಗೂ ಗೊತ್ತಿಲ್ಲ. ಸೊ ಇದು ಬಿ ಆರ್ ಹಿಲ್ಸ್ಗೆ ಸಂಬಂಧಪಟ್ಟಂಗೆ ನಿಯರ್ ಬೈ ಬಿ ಆರ್ ಹಿಲ್ಸಲ್ಲಿ ಇರ್ತಾ ಹೇಳೋಣ. ಸೊ ಇದನ್ನು ನೋಡಿ. Bye, let's start.
ನಮಸ್ಕಾರ ವೀಕ್ಷಕರೇ, ಇದು ಸಿಂಗಲ್ tea bro YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಮ್ಮ YouTube ಚಾನೆಲ್ ಕಡೆಯಿಂದ ಒಂದು ಸೀಕ್ರೆಟ್ ಪ್ಲೇಸನ್ನು ಪರಿಚಯ ಮಾಡಿಕೊಡ್ತಿದ್ದೀವಿ. ಈ ಪ್ಲೇಸ್ ಬಂದು ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಕಂಡುಬರುವ ಗಡಿನಾಡು chamarajanagar ಜಿಲ್ಲೆಯ ಹೊಂಗನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಟ್ಟಿರುವ ಬೆಲ್ಲವತ್ತ ಮತ್ತು ಮುರಟಿಪಾಳ್ಯ ಗ್ರಾಮಗಳ ನಡುವೆ ಬರುವ ಕರಡಿ ಗುಡ್ಡದ ತಪ್ಪಲಿನಲ್ಲಿ ಕಾಡಿನ ಒಳಗೆ ಒಂದು ಕಿಲೋಮೀಟರ್ ಕಾಲ್ನಡಿಗೆಯಲ್ಲಿ ಸಂಚರಿಸಿ ಹೋದರೆ ಅಲ್ಲಿ ನಿಮಗೆ ಸಿಗುವುದು ನಿಗೂಢವಾದ ಮಾಸ್ತಮ್ಮನ ಗುಡಿ. ಅದೇ ಕೊಟ್ಟದ ಮಾಸ್ತಿ. ಕೊಟ್ಟದ ಮಾಸ್ತಿ ಅದರ ಅರ್ಥ ತಿಳಿಯಬೇಕಾದರೆ, ಕೊಟ್ಟ ಎಂದರೆ ಮರದ ಬೊಡ್ಡೆಯ ಸೀಳು ಭಾಗ, ಮಾಸ್ತಿ ಅಂತ ಹೇಳಿದ್ರೆ ಮಾಸ್ತಮ್ಮ ದೇವತೆ, ಅಲ್ಲಿ ನೆಲೆಸಿರುವಂಥ ದೇವತೆ. ಬೇರಿನ ಒಳಗೆ ನೀರು ಹರಿದು ಬರುವಂಥದ್ದು ಇಲ್ಲಿನ ವಿಸ್ಮಯವಾಗಿದೆ. ಜೊತೆಗೆ ವರ್ಷದ ಸದಾ ಎಲ್ಲ ಕಾಲಗಳಲ್ಲಿಯೂ ನೀರು ಹರಿದು ಕಾಡು ಪ್ರಾಣಿಗಳಿಗೆ ನೀರು ಕುಡಿಯಲು ಹೊಂಡ ನಿರ್ಮಾಣವಾಗಿದೆ. ಇಲ್ಲಿಗೆ ಭೇಟಿ ನೀಡಬೇಕಾದರೆ ಅಲ್ಲಿನ ಪೂಜಾರಿಯ ಜೊತೆ ತೆರಳಬೇಕಾಗುತ್ತದೆ. ಇದು ನಮ್ಮ ಮನವಿ. ಈ ತಾಣದ ರಮಣೀಯ ದೃಶ್ಯಗಳನ್ನು ಮುಂಬರುವ ವಿಡಿಯೋಗಳ ಮುಖಾಂತರ ನೀವು ವೀಕ್ಷಣೆ ಮಾಡಬಹುದು. ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. Single tea bro.
Guys, ಇದೇ ಮೇನ್ ರೋಡು. ಸೊ ಇಲ್ಲಿಂದ ಒಳಗಡೆ ನಾವು ಫಾರೆಸ್ಟ್ ಒಳಗಡೆ ನುಗ್ಗಬೇಕಾಗುತ್ತೆ. ಸೊ ನುಗ್ಬಿಟ್ಟು ಹೋಗ್ಬೇಕಾಗುತ್ತೆ. ಸೊ ಇಲ್ಲಿಂದ ವಾಕಬಲ್ ಡಿಸ್ಟೆನ್ಸ್ ಇದೆ. ಗಾಯ್ಸ್, ನೀವು ನೋಡ್ತಾ ಇದ್ದೀರಾ, ಇದ್ರ ಒಳಗಡೆ ಹೋಗ್ಬೇಕು. ಸೊ ನಮ್ಮ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ದಾರೆ. ಸಮ್ ಟೆಕ್ನಿಕಲ್ ಪ್ರಾಬ್ಲಮಿಂದ ಸ್ಟೋರೇಜ್ ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ಒಳಗಡೆ ವಾಕಬಲ್ ಡಿಸ್ಟೆನ್ಸ್ ಇದೆ. ಸೊ ಒಂದು ಮುನ್ನೂರು ನಾನ್ನೂರು ಮೀಟ್ರ್ ಇದೆ, ಒಂದು ಅರ್ಧ ಕಿಲೋಮೀಟ್ರ್ ಇದೆ. ಸೊ ಅರ್ಧ ಕಿಲೋಮೀಟ್ರ್ ಹೋದರೆ ನೀವು ಈ ಪ್ಲೇಸ್ಗೆಲ್ಲ ಹೋಗ್ಬೋದು. ಸೊ ಆಲ್ರೆಡಿ ಸ್ವಲ್ಪ ಜಾಸ್ತಿ ಬಿಗಿನಿಂಗ್ ಆಗಲಿಲ್ಲ.
ಸೊ ಒಳಗಡೆ ಹೋಗಬೇಕು, ಇವತ್ತು ಪೂಜೆ ಇದೆ.
ಮಾತ್ರ ತಾಯಿಗೆ ಸಂಪತ್ತು. ಇವಳಿಗೆ ಮುಳ್ಳಕ್ಕಿ ಬೆಲ್ಲ ಮಡಗಿ ಮುಳ್ಳಕ್ಕಿ ಹಾಕಿ ಬೇಡ್ಕೋದ ಕೆಲಸನೆಲ್ಲ ಕಾರ್ಯನೆಲ್ಲ ನೆರವೇರಿಸ್ಕೊಡ್ತಾರೆ. ಇದುವರೆಗೂ ಯಾವುದೂ ಲಾಸ್ ಆಗಿಲ್ಲ. ಬೆಂಗಳೂರು, Mysore, ನಾನು ಗುಲ್ಬರ್ಗ, ಧಾರವಾಡ, ಗುಲ್ಬರ್ಗಕ್ಕೆಲ್ಲ ಹೊಂಟೋಗ್ಬಿಟ್ಟಿದ್ದೀನಿ. ಕರ್ಕೋಗಾರೆ ಒಬ್ಬ ಅಮ್ಮನಿಗೆ ಪಾಪ ಅವ್ರಿಗೆ ಬೇಕಾನಂತ ಸಾಹುಕಾರರು ಅವರು, ಮಕ್ಕಿಲ್ಲ. ಇಲ್ಲಿ ಬಂದು ಅರ್ಸ್ಕೊಂಡು ಹೋದ್ಮೇಲೆ ಅವ್ರಿಗೆ ಎರಡು ಮಕ್ಕ ಆಯ್ತು, ಅವಳಿ ಜವಳಿ ಮಕ್ಕ. ರಾಮ ಲಕ್ಷ್ಮಣ ಅಂತ ಹೆಸರು ಕರೆಸ್ರು ಅವ್ರಿಗೆ. ರಾಮರು ಅಂತ ಒಂದು ಹುಡುಗನ ಕರೆಸ್ತಾರೆ.
ಇಲ್ಲಿ ಇಲ್ಲಿ ನೆಲೆಸಿರೋ ಎಲ್ಲ ಕಾಡು ಪ್ರಾಣಿಗಳಿಗೆ ಇದೇ ನೀರಿನ ಸೆಲೆ.
ಹಾ, ಇದೇ ಜಾಗನೇ.
ಹೌದು,
ಇಲ್ಲಿ ಮಾತ್ರ ಯಾವ ಕಾಲಕ್ಕೂ ನೀರು ನಿಲ್ಲಲ್ಲ.
ನೀವು ಬರೋ ಹಾದಿಲಿ ಯಾವತ್ತಾದ್ರೂ ನೀವು ಪ್ರಾಣಿಗಳು ಅಡ್ಡಾಗಿದೆಯಾ?
ಹಾ ಹಾ ಒಂದ್ ದಿನ ತೊಂದರೆ ಕೊಟ್ಟಿಲ್ಲ. ನೀ ಬಂದಿವೆ, ಬಂದಿದ್ರು ನಾವು ತೊಂದರೆ ಕೊಡಲ್ಲ. ನಮ್ಗೆ ಹೆಂಗೇನೆ ನಾವು ಒಂದೊತ್ತಿರ್ತೀವಿ, ಊಟ ತಿಂಡಿ ಏನೂ ಮಾಡಲ್ಲ. ಈ ಅಮ್ಮನಿಂದ ಧೂಪ ಹಾಕ್ಬಿಟ್ಟು ನಾವು ಬಿರಿದು ದೇವ್ರಿಗೆ ಮೊಕಾಡ ಬೆತ್ತ ತಾಯಿ ಬರೋದು ನಮ್ಮ ಮೇಲೇನೆ. ತಾಯಿ ಬರ್ತಾಳೆ, ಏನು ತೊಂದರೆ ಇರಲ್ಲ. ನಾವು ಭಾಳ ಆರೋಗ್ಯವಾಗಿ ಇಟ್ಟಾಳೆಪ್ಪ.
ಓಕೆ ಗುರುಗಳೇ. ಅಂದ್ರೆ ಪ್ರಾಣಿಗಳಿಗೆ ಬಂದ್ರು ನಿಮ್ಮನ್ನೇ ಏನು ಮಾಡಲ್ಲ.
ಇದುವರೆಗೂ ಏನೂ ಮಾಡಲ್ಲ ನೀ.
ಕಂಡಿದ್ದೀರಾ?
ಯಾಕಂತಂದ್ರೆ ಇದು ಖಂಡಿತ ಅಂತಂದ್ರೆ ಈ ಮುಡುಪು ಹಾಕೋತೀವಿಲ್ಲ, ಈ ಮುಡುಪಿನಿಂದ ಪಕ್ಕದಲ್ಲಿ ಇದ್ರೂ ಉಂಟಾಗ್ಬಿಡ್ತವೆ. ಇದುವರೆಗೂ ನಾವು ಚಿಕ್ಕ ಹುಡುಗ, ನಾನು ಎಷ್ಟು ಸುಮಾರು ಒಂದು ಹದಿನೈದು ವರ್ಷ ತಮ್ಮ, ಆಗ ನಂಗೆ ತಾಯಿ ಮೈ ಆಳದನು. ಮೈ ಆಳದ್ಮೇಲೆ ನಮ್ಮ ತಂದೆಯವರು ನಮ್ಮ ಅಪ್ಪ ಅವರು ಕೇತಪ್ಪನ ಪೂಜೆ ಮಾಡ್ತಿದ್ವಿ.
k gudi.
ಹಾಂ, ಕೆ ಗುಡಿಲಿ ಅದೇ ನಮ್ಮ ಮನೆದೇವರು.
ಹ್ಮ್ ಹ್ಮ್ ಹ್ಮ್.
ಇವಾಗ ನಮ್ಮ ಅಲ್ಲಿ ಮುಂಟಿಪಾಳದ ಹತ್ರ ಕಟ್ಸಿದ್ದೀವಿ ಚರ್ಚ್ ನೋಡಿ, ಬಣ್ಣ ಕಾಣುತ್ತಲ್ಲ ದೇವಸ್ಥಾನ, ಅದು ಕೇತಪ್ಪನ ದೇವಸ್ಥಾನ. ಈ ಕಡೆ ಮುಳ್ಳ ತಿರುಗಿ ನೋಡಿದಾಗ ಹಾಂ ಬರ್ತಾಳೆ ಇನ್ನು ಬಂದು ಅವ ಎಲ್ಲರಿಗೂ ಅವಕಾಶ ಇದು ಕೊಟ್ಟು ಕಳಿಸ್ತಾ ಕಲಾ ಫಲಾರ ಕೊಟ್ಟು.
ಈಗ ತಾಯಿ ಬರಲ್ಲ. ಫಲಾರ ಇವ ಇವಾಗ ಇವಾಗ ಬರಲ್ಲ.
ಇವಾಗ ಬರಲ್ಲ, ಒಂದು ಸತಿ ಕರೆದ್ಮೇಲೆ ತಿರ್ಗಾ ಬರಲ್ಲ. ತಿರ್ಗಿ ನೆಕ್ಸ್ಟ್ ಬೇಕಾರೆ ಪೌರ್ಣಮಿ ಹೊತ್ತು ಬಂದ್ಬಿಡಿ, ಕೇಳ್ಕೋಬೋದು.
ಆ ಕುಂಕುಮ ಇಕ್ಸ್ಕೊಳ್ಳಿ.
ಬನ್ನಿ ಸರ್, ಕೊಡ್ರಿ ಕೊಡ್ರಿ ಬನ್ನಿ ಸರ್.
ಸರ್, ಕೊಟ್ಟದ ಮಸ್ತಿ ಅಂತ ಯಾಕೆ ಕರೀತಾರೆ ಆ ಥರ?
KOTTADAMASTHAMMASECRET ಅಂತಂದ್ರೆ ಇಲ್ಲಿ ಯಾವಾಗಲೂ ಕೊಟ್ಟದಲ್ಲಿ ನೀರು ಬೀಳುತ್ತೆ.
ಹ್ಞೂ.
ಇಲ್ಲಿ ದನ ಕರುಗೆ ಹಾಲು ಬರ್ದಿದ್ರೆ ಹಾಲು ಬರ್ತದೆ, ತಿರ್ಗಾ ಮಕ್ಕಳಿಗೆ ಹಾಲು ಬರ್ದಿದ್ರೆ ಹಾಲು ಬರ್ತದೆ. ಈ ತಾಯಿ ನೀರು ಕುಡಿದ್ರೆ ಯಾವುದೇ ಮಾಟ ಕೂಟನೆ ಆರೋಗ್ಯ ಭಾಗ್ಯಕ್ಕೆಲ್ಲಕ್ಕೂ ಒಳ್ಳೇದು. ಘಟ್ಟದೊಳಗೆ ಏನೇ ತೊಂದರೆ ಇರಲಿ, ಯಾವುದೇ ಕಾಯಿಲೆ ಇರಲಿ, ಎಲ್ಲಕ್ಕೂ ಒಳ್ಳೇದು ಮಾಡ್ತಾಳೆ.
ಸೊ ಅದಕ್ಕೋಸ್ಕರ ಕೊಟ್ಟದ ಮಸ್ತಿ ಅಂತ ಕರೀತಾರೆ.
ಹಾಂ, ಕೊಟ್ಟದ ಮಾಸ್ತಮ್ಮ ಅಂತ ಈ ತಾಯಿ ಹೆಸರು.
ಓಕೆ.
ಕಾಡಡವಿಲಿರೋಂಥ ತಾಯಿ ಇವ.
ಹಾಂ ಹಾಂ, ಅದು ಬೇರೆ ಮುಖಾಂತರ ನೀರು ಬರುವಂಥದ್ದು.
ಹಾಂ, ಬೇರ್ ಮುಖಾಂತರ ಈ ಬೇರ್ ನೀರು ಕುಡಿದ್ರೆ ಭಾಳ ಆರೋಗ್ಯ.
ಹಾಂ.
ದೊಡ್ಡ ದೊಡ್ಡ ಬಾಟ್ಲ್ಗಳನ್ನೇ ತತ್ತಾರೆ, ನೀ ದೊಡ್ಡ ಬಾಟ್ಲ್ ತತ್ತಾರೆ, ಒಂದು ಅರವತ್ತು ಎಪ್ಪತ್ತು ಲೀಟ್ರ್ ಹಿಡಿಬೇಕು ಆ ಥರ.
ಹ್ಞೂ ಹ್ಞೂ.
ಇಲ್ಲಿಗೆ ಹೆಣ್ಮಕ್ಳೇ ಜಾಸ್ತಿ, ಹೆಣ್ಣು ಮಕ್ಕ ಜಾಸ್ತಿ. ಏನು
ಇಲ್ಲಿ ದೊಡ್ಡದಾಗಿ ಟೆಂಪಲ್ ಕಟ್ಸೋ ಪ್ಲಾನ್ ಏನಿಲ್ವಾ?
ಇಲ್ಲಿ ಅರಣ್ಯ ಇಲಾಖೆಯವರು ನಮ್ಗೆ ಜಾಗ ಕೊಡ್ತಾ ಇಲ್ಲ. ಬಂದು ಇಲ್ಲಿ ಪೂಜೆ ಮಾಡ್ತಾನೆ, ಬರೋರ್ಗೆ ಮಾತ್ರ ಯಾರಿಗೂ ತೊಂದರೆ ಕೊಡಕ್ಕೆ ಹೋಗ್ಬೇಡ ನೀನು. ನಿನ್ನ ಅರಣ್ಯ ಇಲಾಖೆಗೆ ನಾನು ತೊಂದರೆ ಕೊಡಲ್ಲ. ಇದು ಪೂರ್ವದಿಂದ ನಡೆದು ಬಂದಿರೋಂಥ ತಾಯಿ ದೇವಸ್ಥಾನ. ನೀನು ಅಡ್ಡಿ ಕೊಟ್ಟರೆ ನಿನಗೆ ಭಾಳ ಕಷ್ಟ ಕೊಡ್ತೀನಿ ಅಂದ್ಬಿಟ್ಟು ಅವನು ಕಷ್ಟನೇ ಕೊಟ್ಬಿಟ್ಟಿದ್ದ. ಮೂರು ತಿಂಗ ಬಾವಿಲಿ ನೀರು ಬರ್ನಿಲ್ಲ, ಊಟ ತಿಂಡಿಗೆ ಅನ್ನ ಅನ್ನ ಸಿಕ್ನಿಲ್ಲ, ಭಾಳ ಕಷ್ಟ ಬಿದ್ದು ಇವಾಗ ಬಂದು ಅವರು ಸೀರೆ ತಕೊಂಬಂದು ಹೊನ್ನೆ ಮರ ಕೂಡಿಸಿ ಅಭಿಷೇಕ ಮಾಡಿಸಿ ರುದ್ರಾಭಿಷೇಕನ, ಹಾಂ
ಒಣ ಮರ ಒಣ ಮರ ಅದು.
ಈಗ ನೀರಿನ ಸೆಲೆ ತೋರಿಸೋಣ ವೀಕ್ಷಕರಿಗೆ.
ಅದೊಂದೇ ಮರ ಅದು. ಅದೆಲ್ಲ ಹಂಗಾಗಿ ಸ್ವಾಮಿ, ನಾವು ಪೂರ್ವದಿಂದ
ಬನ್ನಿ
ನೀರು ಬೇರು ಅಲ್ಲಿಂದ.
ಎಲ್ಲೋ ಹೋಗುತ್ತೆ ಅಂತ ಮಾತ್ರ ಪತ್ತೆ ಮಾಡಿಲ್ಲ. ನೀರು ಮಾತ್ರ ಸಂತೋಷ, ಶುದ್ಧವಾದ ನೀರು ಭಾಳ ಅನುಕೂಲ ಸ್ವಾಮಿ. ಯಾವ ಕಷ್ಟನಾರು ಇರಲಿ, ಯಾವ ಕಾಯಿಲೆನೇ ಇರಲಿ, ಕಷ್ಟನೇ ಇರಲಿ, ಏನೇ ತೊಂದರೆ ಇದ್ರೂ ಕಾಪಾಡ್ತಾಳೆ ನೀ.
ನೋಡಿ, ಇದು ತೋರಿಸಿ ರಂಗ. ನಾನು ಇಲ್ಲಿ ಬಂದು.
ಈ ಇಷ್ಟು ದಿನ ನೀವು ಪೂಜೆ ಮಾಡಕ್ ಬರ್ತಾ ಇದ್ರಲ್ಲ, ಇಲ್ಲಿ ನೀವು ಯಾವ ಯಾವ ಪ್ರಾಣಿ ಪ್ರಾಣಿಗಳು ನಿಮ್ಮ ಅಡ್ಡ ಆಗಿದೆ?
ಅದೇ ಆನೆ ಒಂದು ಪೂಜೆ ಸ್ಟಾರ್ಟ್ ಮಾಡಿದಾಗ ತಾಯಿ ನೀರು ಜಾಸ್ತಿ ಬಿಡಕ್ಕೆ ನೀರು ಜಾಸ್ತಿ ಬಿಡಕ್ಕೆ ಕೊರತೆ ಬಂತು. ಸ್ಟಾರ್ಟ್ ಮಾಡಿದಾಗ ತಾಯಿ ನೀರು ಜಾಸ್ತಿ ಬಿಡಕ್ಕೆ ನೀರು ಜಾಸ್ತಿ ಬಿಡಕ್ಕೆ ಕೊರತೆ ಬಂತು. ಸ್ಟಾರ್ಟ್ ಮಾಡಿದಾಗ ತಾಯಿ ನೀರು ಜಾಸ್ತಿ ಬಿಡಕ್ಕೆ ನೀರು ಜಾಸ್ತಿ ಬಿಡಕ್ಕೆ ಕೊರತೆ ಬಂತು. ಮಾತ್ರ ಭಾಳ.